ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಯಾಕಂದರೆ ಜೀವನದಲ್ಲಿ ಚೆನ್ನಾಗಿರೋದಕ್ಕಿಂತ ದೊಡ್ಡ ಸಾಧನೆ ಬೇರೊಂದಿಲ್ಲ. ಅದ್ರ ತಕ್ಕನಾಗೆ ಆ ದೇವರ ಆಶೀರ್ವಾದನೂ ಇರಬೇಕು, ಯಾವಾಗಲೂ ಚೆನ್ನಾಗಿರಬೇಕು ಜೀವನದಲ್ಲಿ. ಇನ್ನು ವಿಷಯ ಏನಪ್ಪ ಅಂದರೆ, ನಾನಿವತ್ತು ಕುಣಿಗಲ್ಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಒಬ್ಬ ತಮ್ಮ ತುಂಬ ದಿನದಿಂದ, ಅಕ್ಕ ನಾನು ನಿಮ್ಮ ಥರ ತಳ್ಳಗಡಿ ಮೇಲೆ ವ್ಯಾಪಾರ ಮಾಡ್ತಾ ಇರೋದು, ದಯವಿಟ್ಟು ಅಕ್ಕ ನನಗೊಂದು ವಿಡಿಯೋ ಮಾಡಾಕ್ಕೊಡಿ, ದಯವಿಟ್ಟು ನನಗೊಂದು ವಿಡಿಯೋ ಮಾಡಾಕ್ಕೊಡಿ ಅಂತ ತುಂಬ ಮೆಸೇಜ್ ಮಾಡ್ತಾ ಇದ್ದಾರೆ. ಹಾಗೇನೆ ಅಕ್ಕ ನಿಮ್ಮನ್ನು ನೋಡಬೇಕು, ಪ್ಲೀಸ್ ಅಕ್ಕ ಬನ್ನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಇವತ್ತು ಹೋಗ್ತಾ ಇದ್ದೀನಿ ಕುಣಿಗಲ್ಗೆ. ನಾನು ಅಲ್ಲಿ ಹೋಗಿ ಅವ್ರೇನಾದರೂ ಒಳ್ಳೆ ರೀತಿಲಿ ವ್ಯಾಪಾರ ಮಾಡ್ತಾಯಿದ್ರೆ, ಅವ್ರು ನಾನು ಈ ಥರ ಕೊಡ್ತೀನಿ ಅಕ್ಕ ಅಂತ ಹೇಳಿದ್ದಾರೆ, ಅದೇ ರೀತಿ ಕೊಡ್ತಿದ್ರೆ ಮಾತ್ರ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ನಾನು ವಿಡಿಯೋ ಮಾಡಿ ಹಾಕಲ್ಲ. ಇನ್ನು ಇನ್ನೊಂದು, ಈ ವಿಡಿಯೋಕ್ಕಾಗಿ ನಾನು ಯಾವುದೇ ದುಡ್ಡು ಕೇಳಿಲ್ಲ, ನಾನು ದುಡ್ಡು ತೊಗೊಳೋದು ಇಲ್ಲ. ಇದು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ದುಡ್ಡಿಗೋಸ್ಕರ ವಿಡಿಯೋ ಹಾಕ್ತಿಲ್ಲ, ಒಂದು ಪ್ರೀತಿಗೋಸ್ಕರ ಹಾಕ್ತಾ ಇದ್ದೀನಿ. ಇನ್ನು ಕುಣಿಗಲಲ್ಲಿ ಈ ತಮ್ಮ ವ್ಯಾಪಾರ ಮಾಡೋದು ಸಂತೆಗೆ ಹೋಗೋ ರೋಡಲ್ಲಿ ಕಾಟಿಮ್ಲಿಂಗ ಮಾರ್ತಾರಂತೆ. ನಾವು ಕಾಟಿಮ್ಲಿಂಗ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ಇದು ಬೆಂಗಳೂರಲ್ಲಿ ನೂರು ರೂಪಾಯಿಗೆ ಎರಡು ಕೊಡ್ತಾರೆ, ಆದರೆ ಈ ತಮ್ಮ ನೂರು ರೂಪಾಯಿಗೆ ನಾಲ್ಕು ಕೊಡ್ತಾರೆ. ನಾನು ಒಂದು ಹಾಫ್ ಆನ್ ಅವರ್ ನಿಂತು ನೋಡಿದೆ, ತುಂಬ ಜನ ಇದ್ದಾರೆ, ತುಂಬ ವ್ಯಾಪಾರ ಮಾಡ್ತಾರೆ. ದಯವಿಟ್ಟು ನೀವು ಯಾರ್ಯಾರು ಕುಣಿಗಲ್ ಹತ್ರ ಇದ್ದರೆ ಸಂತೆಗೆ ಹೋದಾಗ ಸಂತೆ ಬೀದಿಲಿರ್ತಾರೆ, ತಗೊಳ್ಳಿ ಆಯಿತಾ. ಒಳ್ಳೇದಕ್ಕೋಸ್ಕರ ಒಂದು ವಿಡಿಯೋ ಮಾಡಾಕ್ತಾ ಇದ್ದೀನಿ, ದಯವಿಟ್ಟು ಯಾರು ಕೆಟ್ಟ ಕಮೆಂಟ್ ಹಾಕಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ, ಹಾಗೆ ಈ ತಮ್ಮಂಗೂ ಒಳ್ಳೇದಾಗಲಿ. ದೇವರಣೆ ನಾನು ಒಂದು ಕಾಟಿಮ್ಲಿಂಗ ಕೂಡ ಫ್ರೀ ತೊಗೊಂಡಿಲ್ಲ, ನಾನು ನೂರು ರೂಪಾಯಿಗೆ ತೊಗೊಂಡು ನಮ್ಮ ಮನೆ ಕಡೆ ಬಂದೆ. ಬಾಯ್.